ನಮಸ್ಕಾರ ಸ್ನೇಹಿತರೆ, ನಮ್ಮ ಈ ಸುಂದರವಾದ ಕುಟುಂಬಕ್ಕೆ ಮತ್ತೊಮ್ಮೆ ಸ್ವಾಗತ. ಇಲ್ಲಿ ನಾವು ಆರೋಗ್ಯಕರವಾದ, ಸಂತೋಷದಾಯಕವಾದ ಮತ್ತು ಶಕ್ತಿಯುತವಾದ ಜೀವನವನ್ನು ನಡೆಸುವ ರಹಸ್ಯಗಳನ್ನು ಚರ್ಚಿಸುತ್ತೇವೆ. ಇಲ್ಲಿ ನಾನು ನಿಮ್ಮೊಂದಿಗೆ ಕುಳಿತು ನನ್ನ ಹೃದಯಕ್ಕೆ ಬಹಳ ಹತ್ತಿರವಾದ ಒಂದು ವಿಷಯದ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ನಿಜ ಹೇಳಬೇಕೆಂದರೆ ಈ ಒಂದು ವಿಷಯವು ನನ್ನ ಜೀವನವನ್ನೇ ಸಂಪೂರ್ಣವಾಗಿ ಬದಲಾಯಿಸಿದೆ. ನಾವಿಂದು ಎಂದೂ ನಿದ್ರಿಸದ ಜಗತ್ತಿನಲ್ಲಿ ಬದುಕುತ್ತಿದ್ದೇವೆ. ಯಾವಾಗಲೂ ದೀಪಗಳು ಉರಿಯುತ್ತಲೇ ಇರುತ್ತವೆ, ಮೊಬೈಲ್ ನೋಟಿಫಿಕೇಶನ್ಗಳು ಟಂಗ್ ಟಂಗ್ ಎಂದು ಶಬ್ದ ಮಾಡುತ್ತಲೇ ಇರುತ್ತವೆ ಮತ್ತು ನೋಡಲು ಇನ್ನೊಂದು ಎಪಿಸೋಡ್ ಬಾಕಿ ಇರುತ್ತದೆ ಅಥವಾ ಉತ್ತರಿಸಲು ಇನ್ನೊಂದು ಇಮೇಲ್ ಕಾಯುತ್ತಿರುತ್ತದೆ. ನಾವು ನಿದ್ರೆಯನ್ನು ಒಂದು ಅನಾನುಕೂಲತೆ ಅಥವಾ ಅಡೆತಡೆ ಎಂದು ನೋಡಲು ಪ್ರಾರಂಭಿಸಿದ್ದೇವೆ. ನಾವು ಸಂಪೂರ್ಣವಾಗಿ ಸುಸ್ತಾದಾಗ ಮಾತ್ರ ಮಾಡಬೇಕಾದ ಕೆಲಸ ಎಂದುಕೊಂಡಿದ್ದೇವೆ. ಆದರೆ ಸ್ನೇಹಿತರೆ, ನಾನು ಇಂದು ನಿಮಗೆ ಹೇಳಬಯಸುವುದೇನೆಂದರೆ ನಿದ್ರೆ ಎನ್ನುವುದು ಕೇವಲ ಒಂದು ಪಾಸ್ ಬಟನ್ ಅಲ್ಲ. ನಿದ್ರೆ ಎನ್ನುವುದು ನಿಮ್ಮ ದೇಹವು ಕೆಲಸಕ್ಕೆ ಇಳಿಯುವ ಸಮಯವಾಗಿದೆ ಮತ್ತು ಮುಖ್ಯವಾಗಿ ನೀವು ಯಾವ ಸಮಯಕ್ಕೆ ಮಲಗುತ್ತೀರಿ ಎಂಬುದು ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಮುಖ್ಯವಾಗಿದೆ. ಇಂದು ನಾವು ರಾತ್ರಿ ಹತ್ತು ಗಂಟೆಗೆ ಮಲಗುವುದರ ಹಿಂದಿರುವ ಮ್ಯಾಜಿಕ್ ಅಥವಾ ಚಮತ್ಕಾರದ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ನೀವು ಅಂದುಕೊಳ್ಳಬಹುದು, ಇಂದಿನ ಜಗತ್ತಿನಲ್ಲಿ ರಾತ್ರಿ ಹತ್ತು ಗಂಟೆಗೆ ಯಾರು ಮಲಗುತ್ತಾರೆ, ಅದು ಮಕ್ಕಳಿಗೆ ಅಥವಾ ವಯಸ್ಸಾದವರಿಗೆ ಮಾತ್ರ ಎಂದು. ಆದರೆ ನಾನು ಹೇಳೋದನ್ನ ಕೇಳಿ. ಈ ನಿರ್ದಿಷ್ಟ ಸಮಯದ ಹಿಂದಿರುವ ವಿಜ್ಞಾನ ಮತ್ತು ನಮ್ಮ ಪ್ರಾಚೀನ ಆಯುರ್ವೇದದ ಜ್ಞಾನವನ್ನು ನೀವು ಅರ್ಥ ಮಾಡಿಕೊಂಡರೆ ಇವತ್ತು ರಾತ್ರಿಯೇ ನಿಮ್ಮ ದಿನಚರ್ಯೆಯನ್ನು ಬದಲಾಯಿಸಲು ನೀವು ಇಷ್ಟಪಡುತ್ತೀರಿ. ಗಂಟೆಯಿಂದ ಗಂಟೆಗೆ ನಿಮ್ಮ ದೇಹದೊಳಗೆ ಏನಾಗುತ್ತದೆ, ಆಯುರ್ವೇದ ಇದನ್ನು ಹೇಗೆ ವಿವರಿಸುತ್ತದೆ ಮತ್ತು ಕೇವಲ ನಿಮ್ಮ ಮಲಗುವ ಸಮಯವನ್ನು ಬದಲಾಯಿಸುವ ಮೂಲಕ ನಿಮ್ಮ ಆರೋಗ್ಯವನ್ನು ನೀವು ಹೇಗೆ ಮರಳಿ ಪಡೆಯಬಹುದು ಎಂಬುದರ ಕುರಿತು ನಾವು ಆಳವಾಗಿ ಚರ್ಚಿಸೋಣ. ಆದ್ದರಿಂದ ಆರಾಮಾಗಿ ಕುಳಿತುಕೊಳ್ಳಿ, ಬೇಕಿದ್ದರೆ ಒಂದು ಲೋಟ ಬಿಸಿ ನೀರನ್ನು ತೆಗೆದುಕೊಳ್ಳಿ ಮತ್ತು ಉತ್ತಮ ಆರೋಗ್ಯದ ಕಡೆಗಿನ ಈ ಪ್ರಯಾಣವನ್ನು ಒಟ್ಟಿಗೆ ಪ್ರಾರಂಭಿಸೋಣ. ನೀವು ಇದನ್ನು ಖಂಡಿತವಾಗಿಯೂ ಗಮನಿಸಿರಬಹುದು. ಯಾವ ದಿನ ನೀವು ತಡವಾಗಿ ಮಲಗುತ್ತೀರೋ ಮಾರನೇ ದಿನ ನೀವು ತಡವಾಗಿ ಎದ್ದು ನಿಮ್ಮ ಎಂಟು ಗಂಟೆಗಳ ನಿದ್ರೆಯನ್ನು ಪೂರೈಸಿದರೂ ಸಹ ನಿಮಗೆ ದಿನವಿಡೀ ಸೋಮಾರಿತನ ಕಾಡುತ್ತದೆ. ನಿಮಗೆ ದೇಹ ಭಾರವಾದಂತೆ ಭಾಸವಾಗುತ್ತದೆ, ನಿಮ್ಮ ಜೀರ್ಣಕ್ರಿಯೆ ಅಥವಾ ಡೈಜೆಷನ್ ಸ್ವಲ್ಪ ಏರುಪೇರಾಗುತ್ತದೆ ಮತ್ತು ನಿಮ್ಮ ಮೂಡ್ ಅಥವಾ ಮನಸ್ಥಿತಿ ಕಿರಿಕಿರಿಯಿಂದ ಕೂಡಿರುತ್ತದೆ. ಇದು ಏಕೆ ಸಂಭವಿಸುತ್ತದೆ? ಏಕೆಂದರೆ ನಮ್ಮ ದೇಹವು ಪ್ರಕೃತಿಯೊಂದಿಗೆ ಸಿಂಕ್ ಆಗಿ ಅಥವಾ ಲಯಬದ್ಧವಾಗಿ ಕೆಲಸ ಮಾಡಲು ವಿನ್ಯಾಸಗೊಳಿಸಲ್ಪಟ್ಟಿದೆ. ವಿಜ್ಞಾನಿಗಳು ಇದನ್ನು ಸರ್ಕೇಡಿಯನ್ ರಿಥಮ್ ಅಥವಾ ಜೈವಿಕ ಗಡಿಯಾರ ಎಂದು ಕರೆಯುತ್ತಾರೆ. ನಿಮ್ಮ ದೇಹವನ್ನು ಅತ್ಯಾಧುನಿಕವಾದ ಒಂದು ಫ್ಯಾಕ್ಟರಿ ಅಥವಾ ಕಾರ್ಖಾನೆಯಂತೆ ಊಹಿಸಿಕೊಳ್ಳಿ. ಒಂದು ಕಾರ್ಖಾನೆಯಲ್ಲಿ ನಿಮಗೆ ಪ್ರೊಡಕ್ಷನ್ ಶಿಫ್ಟ್, ಉತ್ಪಾದನಾ ಸಮಯ ಮತ್ತು ಮೇಂಟೆನೆನ್ಸ್ ಶಿಫ್ಟ್, ನಿರ್ವಹಣಾ ಸಮಯ ಇರುತ್ತದೆ. ರಿಪೇರಿ ಮಾಡುವರು ಯಂತ್ರಗಳನ್ನು ಸರಿಪಡಿಸಲು ಪ್ರಯತ್ನಿಸುತ್ತಿರುವಾಗ ನೀವು ಯಂತ್ರಗಳನ್ನು ಪೂರ್ಣ ವೇಗದಲ್ಲಿ ಓಡಿಸಲು ಸಾಧ್ಯವಿಲ್ಲ, ಅಲ್ಲವೇ?
ಸೂರ್ಯನಿರುವ ನಮ್ಮ ಹಗಲು ಸಮಯವು ಪ್ರೊಡಕ್ಷನ್ ಶಿಫ್ಟ್ ಆಗಿದೆ. ನಾವು ಸಕ್ರಿಯವಾಗಿರುತ್ತೇವೆ, ನಾವು ತಿನ್ನುತ್ತೇವೆ, ನಾವು ಯೋಚಿಸುತ್ತೇವೆ, ನಾವು ಕೆಲಸ ಮಾಡುತ್ತೇವೆ. ಆದರೆ ಸೂರ್ಯ ಮುಳುಗಿದ ತಕ್ಷಣ ಮೇಂಟೆನೆನ್ಸ್ ಶಿಫ್ಟ್ ಅಥವಾ ರಿಪೇರಿ ಕೆಲಸಕ್ಕೆ ತಯಾರಿ ನಡೆಸುವ ಸಮಯ ಬಂದಿದೆ ಎಂದು ಪ್ರಕೃತಿಗೆ ಒಂದು ಸಿಗ್ನಲ್ ನೀಡುತ್ತದೆ. ಈ ಮೇಂಟೆನೆನ್ಸ್ ಶಿಫ್ಟ್ನ ಅತ್ಯಂತ ನಿರ್ಣಾಯಕ ಭಾಗವು ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ಎರಡು ಗಂಟೆಯ ನಡುವೆ ನಡೆಯುತ್ತದೆ. ಈ ನಾಲ್ಕು ಗಂಟೆಗಳ ಅವಧಿಯನ್ನು ನಾನು ರಿಪೇರಿಯ ಗೋಲ್ಡನ್ ವಿಂಡೋ ಅಥವಾ ಸುವರ್ಣ ಸಮಯ ಎಂದು ಕರೆಯುತ್ತೇನೆ. ನಾನು ಹತ್ತು ಗಂಟೆಗೆ ಎಷ್ಟು ಒತ್ತು ನೀಡುತ್ತಿದ್ದೇನೆ ಎಂಬುದನ್ನು ನಿಮಗೆ ಅರ್ಥ ಮಾಡಲು ಈ ಸಮಯದಲ್ಲಿ ಜೈವಿಕವಾಗಿ ಏನಾಗುತ್ತದೆ ಎಂದು ನಾನು ವಿವರಿಸುತ್ತೇನೆ. ನೀವು ರಾತ್ರಿ ಹತ್ತು ಗಂಟೆಯ ಸುಮಾರಿಗೆ ನಿದ್ರೆಗೆ ಜಾರಿದಾಗ ನಿಮ್ಮ ದೇಹವು ಆಳವಾದ ದೈಹಿಕ ದುರಸ್ತಿಯ ಸ್ಥಿತಿಗೆ ಪ್ರವೇಶಿಸುತ್ತದೆ. ಈ ಸಮಯದಲ್ಲಿ ನಿಮ್ಮ ಮೆದುಳು human growth hormone human growth hormone ಅನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆ ಮಾಡುತ್ತದೆ. ಈಗ ಹೆಸರಿನಿಂದ ಗೊಂದಲಕ್ಕೀಡಾಗಬೇಡಿ. ಗ್ರೋತ್ ಹಾರ್ಮೋನ್ ಎನ್ನುವುದು ಕೇವಲ ಮಕ್ಕಳು ಎತ್ತರವಾಗಿ ಬೆಳೆಯಲು ಮಾತ್ರವಲ್ಲ, ವಯಸ್ಕರಿಗೆ ಈ ಹಾರ್ಮೋನ್ ಯೌವನದ ಮೂಲವಾಗಿದೆ. ಹಾನಿಗೊಳಗಾದ ಅಂಗಾಂಶಗಳನ್ನು, ಟಿಶ್ಯೂಸ್ಗಳನ್ನು, ಸ್ನಾಯುಗಳನ್ನು ಬೆಳೆಸಲು, ಕೊಬ್ಬನ್ನು ಕರಗಿಸಲು ಮತ್ತು ನಿಮ್ಮ ಮೂಳೆಗಳನ್ನು ಬಲಪಡಿಸಲು ಇದು ಕಾರಣವಾಗಿದೆ. ಮೂಲಭೂತವಾಗಿ ದಿನವಿಡೀ ನಿಮ್ಮ ದೇಹಕ್ಕೆ ಉಂಟಾದ ಎಲ್ಲ ಸವೆತ ಮತ್ತು ಹಾನಿಯನ್ನು ಇದು ಸರಿಪಡಿಸುತ್ತದೆ. ಒಂದು ವೇಳೆ ನೀವು ಈ ಸಮಯದಲ್ಲಿ ಎಚ್ಚರವಾಗಿದ್ದರೆ ನಿಮ್ಮ ದೇಹವು ಈ ಹಾರ್ಮೋನನ್ನು ಪರಿಣಾಮಕಾರಿಯಾಗಿ ಬಿಡುಗಡೆ ಮಾಡಲು ಸಾಧ್ಯವಿಲ್ಲ. ಅಂದರೆ ನೀವು ದೈನಂದಿನ ರಿಪೇರಿ ಕೆಲಸವನ್ನು ಕಳೆದುಕೊಳ್ಳುತ್ತೀರಿ. ಪ್ರತಿದಿನ ಕಾರನ್ನು ಓಡಿಸುವುದು, ಆದರೆ ಅದನ್ನು ಸರ್ವಿಸ್ಗೆ ಬಿಡದಿರುವುದನ್ನು ಊಹಿಸಿಕೊಳ್ಳಿ. ಅಂತಿಮವಾಗಿ ಆ ಕಾರು ಕೆಟ್ಟು ನಿಲ್ಲುತ್ತದೆ. ನಾವು ಈ ರಾತ್ರಿ ಹತ್ತು ಗಂಟೆಯ ಸಮಯವನ್ನು ನಿರಂತರವಾಗಿ ತಪ್ಪಿಸಿಕೊಂಡಾಗ ನಮ್ಮ ದೇಹಕ್ಕೂ ಇದೇ ಆಗುತ್ತದೆ. ನಾವು ವೇಗವಾಗಿ ಮುಪ್ಪಾಗಲು ಪ್ರಾರಂಭಿಸುತ್ತೇವೆ, ನಮ್ಮ ಕೀಲುಗಳು ನೋಯಲಾರಂಭಿಸುತ್ತವೆ ಮತ್ತು ನಮ್ಮ ರೋಗನಿರೋಧಕ ಶಕ್ತಿ ಕಡಿಮೆಯಾಗುತ್ತದೆ. ನೀವು ಎಂದಾದರೂ ಗಮನಿಸಿದ್ದೀರಾ, ನಿಮಗೆ ಹುಷಾರಿಲ್ಲದಿದ್ದಾಗ ನೀವು ಮಾಡಬೇಕೆನಿಸುವುದು ಕೇವಲ ನಿದ್ರೆ ಮಾತ್ರ. ಅದು ನಿಮ್ಮ ದೇಹವು ನಿಮ್ಮನ್ನು ಬಲವಂತವಾಗಿ ರಿಪೇರಿ ಮೋಡ್ಗೆ ತಳ್ಳುವುದಾಗಿದೆ. ಆದರೆ ನೀವು ಪ್ರತಿದಿನ ಈ ಚಕ್ರವನ್ನು ಗೌರವಿಸಿದರೆ ನೀವು ಆಗಾಗ್ಗೆ ಅನಾರೋಗ್ಯಕ್ಕೆ ಒಳಗಾಗುವುದಿಲ್ಲ. ಈಗ ನಾವು ಇದನ್ನು ಆಯುರ್ವೇದದ ದೃಷ್ಟಿಕೋನದಿಂದ ನೋಡೋಣ. ಇದು ನನಗೆ ಬಹಳ ಆಕರ್ಷಕವಾಗಿ ಕಾಣುತ್ತದೆ, ಏಕೆಂದರೆ ಆಧುನಿಕ ವಿಜ್ಞಾನವು ಈಗ ಕಂಡುಕೊಳ್ಳುತ್ತಿರುವುದನ್ನು ನಮ್ಮ ಪೂರ್ವಜರು ಸಾವಿರಾರು ವರ್ಷಗಳ ಹಿಂದೆಯೇ ತಿಳಿದಿದ್ದರು. ಆಯುರ್ವೇದವು ದಿನವನ್ನು ಮೂರು ಶಕ್ತಿಗಳು ಅಥವಾ ದೋಷಗಳಾಗಿ ವಿಂಗಡಿಸುತ್ತದೆ: ವಾತ, ಪಿತ್ತ ಮತ್ತು ಕಫ. ಪ್ರತಿಯೊಂದು ದೋಷವು ನಿರ್ದಿಷ್ಟ ನಾಲ್ಕು ಗಂಟೆಗಳ ಅವಧಿಯಲ್ಲಿ ಪ್ರಾಬಲ್ಯವನ್ನು ಹೊಂದಿರುತ್ತದೆ. ಸಂಜೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗಿನ ಸಮಯವು ಕಫ ಸಮಯವಾಗಿದೆ. ಕಫ ಶಕ್ತಿಯು ಭಾರವಾಗಿರುತ್ತದೆ, ನಿಧಾನವಾಗಿರುತ್ತದೆ ಮತ್ತು ನೆಲೆಗೊಂಡಿರುತ್ತದೆ. ಅದಕ್ಕಾಗಿಯೇ ನಿಮಗೆ ರಾತ್ರಿ ಎಂಟು ಅಥವಾ ಒಂಬತ್ತು ಗಂಟೆಯ ಸುಮಾರಿಗೆ ನೈಸರ್ಗಿಕವಾಗಿ ಸುಸ್ತು ಅಥವಾ ಆಲಸ್ಯದ ಅನುಭವವಾಗುತ್ತದೆ. ಪ್ರಕೃತಿಯು ನಿಮ್ಮನ್ನು ನಿದ್ರೆಗೆ ಜಾರಿಸಲು ಈ ಭಾರವಾದ ಶಕ್ತಿಯನ್ನು ಬಳಸುತ್ತಿದೆ. ಇದು ವಿಶ್ರಾಂತಿ ಪಡೆಯಲು ಅಥವಾ ವೈಂಡ್ ಡೌನ್ ಆಗಲು ಸೂಕ್ತ ಸಮಯ.
ಆದರೂ ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ಎರಡು ಗಂಟೆಯವರೆಗಿನ ಸಮಯವು ಪಿತ್ತ ಸಮಯವಾಗಿದೆ. ಪಿತ್ತ ಎಂದರೆ ಬೆಂಕಿ ಅಥವಾ ಅಗ್ನಿ. ಇದು ರೂಪಾಂತರ ಮತ್ತು ಚಯಾಪಚಯವನ್ನು ಪ್ರತಿನಿಧಿಸುತ್ತದೆ. ಈಗ ನೀವು ಕೇಳಬಹುದು, ಇದು ಬೆಂಕಿಯ ಸಮಯವಾಗಿದ್ದರೆ ನಾನು ಎಚ್ಚರವಾಗಿ ಮತ್ತು ಸಕ್ರಿಯವಾಗಿರಬೇಕಲ್ಲವೇ ಎಂದು. ಇಲ್ಲ ಸ್ನೇಹಿತರೆ, ಈ ಆಂತರಿಕ ಬೆಂಕಿ ಅಥವಾ ಅಗ್ನಿಯು ನಿಮ್ಮ ಆಂತರಿಕ ಅಂಗಗಳಿಗೆ, ನಿರ್ದಿಷ್ಟವಾಗಿ ನಿಮ್ಮ ಲಿವರ್ಗೆ ಮೀಸಲಾಗಿದೆ. ಈ ಪಿತ್ತ ಅವಧಿಯಲ್ಲಿ ನೀವು ನಿದ್ರೆಯಲ್ಲಿದ್ದರೆ ನಿಮ್ಮ ಆಂತರಿಕ ಅಗ್ನಿಯು ಉಳಿದ ಆಹಾರವನ್ನು ಜೀರ್ಣಿಸಿಕೊಳ್ಳುತ್ತದೆ, ವಿಷಕಾರಿ ಅಂಶಗಳನ್ನು ಪ್ರಕ್ರಿಯೆಗೊಳಿಸುತ್ತದೆ ಮತ್ತು ನಿಮ್ಮ ರಕ್ತವನ್ನು ಶುದ್ಧೀಕರಿಸುತ್ತದೆ. ನಿಮ್ಮ ಸಿಸ್ಟಮ್ ಅನ್ನು ಡಿಟಾಕ್ಸ್ ಮಾಡಲು ಲಿವರ್ ಅತಿಯಾಗಿ ಕೆಲಸ ಮಾಡುತ್ತದೆ. ಆದರೆ ಇಲ್ಲೊಂದು ಸಮಸ್ಯೆ ಇದೆ. ನೀವು ಈ ಪಿತ್ತ ಸಮಯದಲ್ಲಿ ಎಚ್ಚರವಾಗಿದ್ದರೆ ಆ ಬೆಂಕಿಯು ಆಂತರಿಕವಾಗಿ ಹೋಗಲು ಎಲ್ಲಿಯೂ ಜಾಗವಿರುವುದಿಲ್ಲ. ಆದ್ದರಿಂದ ಅದು ಬಾಹ್ಯವಾಗಿ ಪ್ರಕಟವಾಗುತ್ತದೆ. ಇದಕ್ಕಾಗಿಯೇ ನೀವು ರಾತ್ರಿ ಹತ್ತು ಗಂಟೆಯ ನಂತರವೂ ಎಚ್ಚರವಾಗಿದ್ದರೆ ಹಠಾತ್ತನು ರಾತ್ರಿ ಹನ್ನೊಂದು ಅಥವಾ ಹನ್ನೊಂದು ಮೂವತ್ತರ ಸುಮಾರಿಗೆ ನಿಮಗೆ ಸೆಕೆಂಡ್ ವಿಂಡ್ ಅಥವಾ ಹೊಸದೊಂದು ಶಕ್ತಿ ಬಂದಂತೆ ಅನ್ನಿಸುತ್ತದೆ. ನೀವು ತುಂಬಾ ಅಲರ್ಟ್ ಆಗುತ್ತೀರಿ ಮತ್ತು ನಿಮಗೆ ಹಸಿವಾಗುತ್ತದೆ. ನಾವು ಇದನ್ನು ಮಿಡ್ನೈಟ್ ಮಂಚೀಸ್ ಎಂದು ಕರೆಯುತ್ತೇವೆ. ಅದು ನಿಮ್ಮ ಪಿತ್ತಶಕ್ತಿ ಎಚ್ಚರಗೊಳ್ಳುತ್ತಿರುವುದರ ಸಂಕೇತ. ಆದರೆ ನಿಮ್ಮ ಲಿವರನ್ನು ಸ್ವಚ್ಛಗೊಳಿಸುವ ಬದಲು ಆ ಶಕ್ತಿಯನ್ನು ಈಗ ತಡರಾತ್ರಿಯ ತಿಂಡಿಯನ್ನು ಜೀರ್ಣಿಸಿಕೊಳ್ಳಲು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರೋಲ್ ಮಾಡಲು ನಿಮ್ಮ ಮೆದುಳಿಗೆ ಇಂಧನವಾಗಿ ಬಳಸಲಾಗುತ್ತದೆ. ಡಿಟಾಕ್ಸ್ ಅಥವಾ ಶುದ್ಧೀಕರಣಕ್ಕಾಗಿ ಮೀಸಲಾದ ಶಕ್ತಿಯನ್ನು ನೀವು ಮನರಂಜನೆಗಾಗಿ ಬಳಸಿಕೊಂಡಿದ್ದೀರಿ ಎಂದರ್ಥ. ಇದರ ಫಲಿತಾಂಶವೇನೆಂದರೆ ವಿಷಕಾರಿ ಅಂಶಗಳು ದೇಹದಲ್ಲಿಯೇ ಉಳಿಯುತ್ತವೆ. ಇದು ಮೊಡವೆಗಳು, ಅಸಿಡಿಟಿ, ತೂಕ ಹೆಚ್ಚಾಗುವುದು ಮತ್ತು ಉರಿಯೂತಕ್ಕೆ ಇನ್ಫ್ಲಮೇಷನ್ ಕಾರಣವಾಗುತ್ತದೆ. ಸ್ವಲ್ಪ ಸಮಯ ತೂಕ ಇಳಿಕೆ ಬಗ್ಗೆ ಮಾತನಾಡೋಣ, ಏಕೆಂದರೆ ಡಯಟ್ ಮತ್ತು ವ್ಯಾಯಾಮದ ಹೊರತಾಗಿಯೂ ಕರಗದ ಹಠಮಾರಿ ಬೊಜ್ಜಿನೊಂದಿಗೆ ನಿಮ್ಮಲ್ಲಿ ಅನೇಕರು ಹೋರಾಡುತ್ತಿದ್ದಾರೆ ಎಂದು ನನಗೆ ತಿಳಿದಿದೆ. ನೀವು ಸಲಾಡ್ಗಳನ್ನು ತಿನ್ನುತ್ತಿರಬಹುದು ಮತ್ತು ಜಿಮ್ಮಿಗೆ ಹೋಗುತ್ತಿರಬಹುದು, ಆದರೆ ನೀವು ರಾತ್ರಿ ಒಂದು ಗಂಟೆಗೆ ಮಲಗುತ್ತಿದ್ದರೆ ನೀವು ಸೋಲುವ ಯುದ್ಧವನ್ನು ಮಾಡುತ್ತಿದ್ದೀರಿ ಎಂದರ್ಥ. ನೀವು ನಿದ್ರೆಯಿಂದ ವಂಚಿತರಾದಾಗ ಅಥವಾ ತಪ್ಪು ಸಮಯದಲ್ಲಿ ಮಲಗಿದಾಗ ನಿಮ್ಮ ಹಸಿವಿನ ಹಾರ್ಮೋನುಗಳು ಹುಚ್ಚು ಹಿಡಿದಂತೆ ವರ್ತಿಸುತ್ತವೆ. ನಿಮ್ಮ ದೇಹವು ಹೆಚ್ಚು ಗ್ರೆಲಿನ್ ಅನ್ನು ಉತ್ಪಾದಿಸುತ್ತದೆ. ಇದು ನಿಮಗೆ ತಿನ್ನಲು ಹೇಳುವ ಹಾರ್ಮೋನ್ ಆಗಿದೆ ಮತ್ತು ಇದು ಲೆಪ್ಟಿನ್ ಅನ್ನು ನಿಗ್ರಹಿಸುತ್ತದೆ. ಇದು ತಿನ್ನುವುದನ್ನು ನಿಲ್ಲಿಸಲು ಹೇಳುವ ಹಾರ್ಮೋನ್ ಆಗಿದೆ. ಅದಕ್ಕಾಗಿಯೇ ನೀವು ಸುಸ್ತಾದಾಗ ನಿಮಗೆ ಹೆಚ್ಚು ಸಕ್ಕರೆ ಮತ್ತು ಹೆಚ್ಚು ಕಾರ್ಬೋಹೈಡ್ರೇಟ್ ಇರುವ ಆಹಾರವನ್ನು ತಿನ್ನಬೇಕೆನಿಸುತ್ತದೆ. ಇದಲ್ಲದೆ ನಾನು ಮೊದಲೇ ಹೇಳಿದಂತೆ ಕೊಬ್ಬನ್ನು ಕರಗಿಸುವ ಗ್ರೋತ್ ಹಾರ್ಮೋನ್ ರಾತ್ರಿಯ ಆರಂಭದಲ್ಲಿ ಬಿಡುಗಡೆಯಾಗುತ್ತದೆ. ಆ ರಾತ್ರಿ ಹತ್ತು ಗಂಟೆಯ ಸಮಯವನ್ನು ತಪ್ಪಿಸಿಕೊಳ್ಳುವ ಮೂಲಕ ನಿಮ್ಮ ದೇಹದ ನೈಸರ್ಗಿಕ ಕೊಬ್ಬು ಕರಗಿಸುವ ಸೆಷನ್ ಅನ್ನು ನೀವು ಕಳೆದುಕೊಳ್ಳುತ್ತಿದ್ದೀರಿ. ಕೇವಲ ತಮ್ಮ ಮಲಗುವ ಸಮಯವನ್ನು ರಾತ್ರಿ ಒಂದು ಗಂಟೆಯಿಂದ ಹತ್ತು ಗಂಟೆಗೆ ಬದಲಾಯಿಸಿದ ಮತ್ತು ತಮ್ಮ ಆಹಾರ ಕ್ರಮದಲ್ಲಿ ಯಾವುದೇ ಗಮನಾರ್ಹ ಬದಲಾವಣೆ ಮಾಡದೆಯೂ ತೂಕವನ್ನು ಕಳೆದುಕೊಳ್ಳಲು ಪ್ರಾರಂಭಿಸಿದ ಎಷ್ಟೋ ಜನರನ್ನು ನಾನು ನೋಡಿದ್ದೇನೆ. ಇದು ಮ್ಯಾಜಿಕ್ ಅಥವಾ ಜಾದುವಿನಂತೆ ಅನ್ನಿಸಬಹುದು, ಆದರೆ ಇದು ಜೀವಶಾಸ್ತ್ರ ಅಥವಾ ಬಯಾಲಜಿ ತನ್ನ ಕೆಲಸವನ್ನು ಸರಿಯಾಗಿ ಮಾಡುತ್ತಿರುವಷ್ಟೇ. ಬೇಗ ಮಲಗುವುದರ ಇನ್ನೊಂದು ದೊಡ್ಡ ಪ್ರಯೋಜನವೆಂದರೆ ಮಾನಸಿಕ ಆರೋಗ್ಯ ಮತ್ತು ಭಾವನಾತ್ಮಕ ಸ್ಥಿರತೆ. ದೈಹಿಕ ರಿಪೇರಿಯ ನಂತರದ ಸಮಯ ಅಂದರೆ ಸುಮಾರು ಬೆಳಗಿನ ಜಾವ ಎರಡು ಗಂಟೆಯಿಂದ ಆರು ಗಂಟೆಯವರೆಗೆ ಮಾನಸಿಕ ರಿಪೇರಿ ನಡೆಯುವ ಸಮಯವಾಗಿದೆ. ಈ ಸಮಯದಲ್ಲಿ ನಿಮ್ಮ ಮೆದುಳು ನೆನಪುಗಳು, ಭಾವನೆಗಳು ಮತ್ತು ಆಘಾತಗಳನ್ನು ಪ್ರಕ್ರಿಯೆಗೊಳಿಸುತ್ತದೆ. ಇದು ಕಚೇರಿ ಕಟ್ಟಡಕ್ಕೆ ರಾತ್ರಿ ವೇಳೆ ಸ್ವಚ್ಛತಾ ಸಿಬ್ಬಂದಿ ಬಂದು ಫೈಲ್ಗಳನ್ನು ಜೋಡಿಸಿ ಕಸವನ್ನು ಹೊರಗೆ ಹಾಕಿದಂತೆ. ಮೆದುಳಿನಲ್ಲಿ ಗ್ಲಿಂಫ್ಯಾಟಿಕ್ ಸಿಸ್ಟಮ್ ಎಂಬ ವ್ಯವಸ್ಥೆಯಿದೆ. ಇದನ್ನು ಇತ್ತೀಚೆಗೆ ಕಂಡುಹಿಡಿಯಲಾಯಿತು. ಈ ವ್ಯವಸ್ಥೆಯು ಅಕ್ಷರಶಃ ನಿಮ್ಮ ಮೆದುಳನ್ನು ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್ನಿಂದ ತೊಳೆಯುತ್ತದೆ ಮತ್ತು ಹಗಲಿನಲ್ಲಿ ಸಂಗ್ರಹವಾದ ತ್ಯಾಜ್ಯ ಉತ್ಪನ್ನಗಳನ್ನು ತೆಗೆದುಹಾಕುತ್ತದೆ. ಈ ತೊಳೆಯುವ ಪ್ರಕ್ರಿಯೆಯು ಗಾಢ ನಿದ್ರೆಯ ಸಮಯದಲ್ಲಿ ಮಾತ್ರ ಗಮನಾರ್ಹವಾಗಿ ನಡೆಯುತ್ತದೆ. ನೀವು ನಿಮ್ಮ ನಿದ್ರೆಯನ್ನು ಕಡಿಮೆ ಮಾಡಿದರೆ ಅಥವಾ ತಡವಾಗಿ ಮಲಗಿದರೆ ಈ ಶುಚಿಗೊಳಿಸುವ ಪ್ರಕ್ರಿಯೆಗೆ ಅಡಚಣೆಯಾಗುತ್ತದೆ. ಇದರ ಫಲಿತಾಂಶವೆಂದರೆ ಬ್ರೈನ್ ಫಾಗ್, ಏಕಾಗ್ರತೆ ಕೊರತೆ, ಆತಂಕ ಮತ್ತು ಕಾಲಾನಂತರದಲ್ಲಿ ನರ್ವ್ಗೆ ಸಂಬಂಧಿಸಿದ ಕಾಯಿಲೆಗಳ ಹೆಚ್ಚಿನ ಅಪಾಯ. ಸ್ನೇಹಿತರೆ, ನೀವು ಚೆನ್ನಾಗಿ ನಿದ್ರೆ ಮಾಡಿದಾಗ ಸಣ್ಣ ಸಮಸ್ಯೆಗಳು ಕೂಡ ಎದುರಿಸಬಲ್ಲದಾಗಿ ತೋರುವುದನ್ನು ನೀವು ಗಮನಿಸಿದ್ದೀರಾ? ಆದರೆ ನೀವು ನಿದ್ರೆಯಿಂದ ವಂಚಿತರಾದಾಗ ಸಣ್ಣ ಸಮಸ್ಯೆಯು ದೊಡ್ಡ ದುರಂತದಂತೆ ಭಾಸವಾಗುತ್ತದೆ, ಏಕೆಂದರೆ ನಿಮ್ಮ ಭಾವನಾತ್ಮಕ ಮೆದುಳಿಗೆ ರೀಸೆಟ್ ಆಗಲು ಸಮಯ ಸಿಕ್ಕಿಲ್ಲ. ರಾತ್ರಿ ಹತ್ತು ಗಂಟೆಗೆ ಮಲಗುವುದರಿಂದ ದೈಹಿಕ ರಿಪೇರಿ ಮತ್ತು ಮಾನಸಿಕ ಪ್ರಕ್ರಿಯೆಗೆ ಸಾಕಷ್ಟು ಸಮಯ ಸಿಗುತ್ತದೆ ಎಂಬುದನ್ನು ಖಚಿತಪಡಿಸುತ್ತದೆ. ಈಗ ನೀವು ಏನು ಯೋಚಿಸುತ್ತಿದ್ದೀರಿ ಎಂದು ನನಗೆ ಗೊತ್ತು. ನಾನು ನೈಟ್ ಔಲ್, ರಾತ್ರಿ ಎಚ್ಚರವಿರುವವನು, ನನ್ನ ಸೃಜನಶೀಲತೆ ರಾತ್ರಿಯಲ್ಲೇ ಹೊರಬರುವುದು ಎಂದು ನೀವು ಯೋಚಿಸುತ್ತಿರಬಹುದು. ಅಥವಾ ನನಗೆ ತುಂಬಾ ಕೆಲಸವಿದೆ, ರಾತ್ರಿ ಹತ್ತು ಗಂಟೆಗೆ ಮಲಗಲು ಸಾಧ್ಯವೇ ಇಲ್ಲ ಎಂದು ನೀವು ಅಂದುಕೊಳ್ಳಬಹುದು. ಸ್ನೇಹಿತರೆ, ನನಗೆ ಅರ್ಥವಾಗುತ್ತದೆ. ನಾನು ಆ ಹಂತದಲ್ಲಿದ್ದವನೇ. ನಮ್ಮ ಆಧುನಿಕ ಸಂಸ್ಕೃತಿಯಲ್ಲಿ ನಾವು ಸಾಮಾನ್ಯವಾಗಿ revenge bed time procrastination revenge bed time procrastination ಎಂಬ ಅಭ್ಯಾಸದಲ್ಲಿ ತೊಡಗುತ್ತೇವೆ. ಕೆಲಸ ಅಥವಾ ಅಧ್ಯಯನದ ಕಾರಣದಿಂದಾಗಿ ನಮ್ಮ ದಿನದ ಮೇಲೆ ನಮಗೆ ಯಾವುದೇ ನಿಯಂತ್ರಣವಿಲ್ಲ ಎಂದು ನಾವು ಭಾವಿಸುತ್ತೇವೆ. ಆದ್ದರಿಂದ ನಮ್ಮ ವೈಯಕ್ತಿಕ ಸಮಯವನ್ನು ಮರಳಿ ಪಡೆಯಲು ನಾವು ತಡವಾಗಿ ಮಲಗುತ್ತೇವೆ. ನಾವು ಬದುಕುತ್ತಿದ್ದೇವೆ ಎಂದು ಭಾವಿಸಲು ನಾವು ಸೀರೀಸ್ ಅನ್ನು ಬಿಂಜ್ ವಾಚ್ ಮಾಡುತ್ತೇವೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಸ್ಕ್ರೋಲ್ ಮಾಡುತ್ತೇವೆ. ಆದರೆ ಇದೊಂದು ಬಲೆ. ಇವತ್ತಿನ ದಿನಕ್ಕಾಗಿ ನೀವು ನಾಳೆಯ ಸಮಯವನ್ನು ಕದಿಯುತ್ತಿದ್ದೀರಿ. ನೀವು ಅತಿ ಹೆಚ್ಚು ಬಡ್ಡಿದರದಲ್ಲಿ ಶಕ್ತಿಯನ್ನು ಸಾಲವಾಗಿ ಪಡೆಯುತ್ತಿದ್ದೀರಿ ಮತ್ತು ಆ ಸಾಲ ವಸೂಲಿಗಾರ ಬೇರಾರೂ ಅಲ್ಲ, ನಿಮ್ಮ ಆರೋಗ್ಯ. ಕೆಲವರು ರಾತ್ರಿ ಹಕ್ಕಿಗಳು ಎಂಬ ಕಲ್ಪನೆಯು ಕೇವಲ ವ್ಯಕ್ತಿತ್ವದ ವೇಷ ಧರಿಸಿರುವ ಒಂದು ಹಳೆಯ ಅಭ್ಯಾಸವಷ್ಟೇ. ನೀವು ನೈಟ್ ಶಿಫ್ಟ್ನಲ್ಲಿ ಕೆಲಸ ಮಾಡುತ್ತಿಲ್ಲದಿದ್ದರೆ ಅದು ಸಂಪೂರ್ಣವಾಗಿ ಬೇರೆಯೇ ಸವಾಲು. ಜೈವಿಕವಾಗಿ ನಾವೆಲ್ಲರೂ ಕತ್ತಲಾದಾಗ ನಿದ್ರಿಸಲು ವಿನ್ಯಾಸಗೊಳಿಸಲ್ಪಟ್ಟಿದ್ದೇವೆ. ಹಾಗಾದರೆ ನಾವು ಇದನ್ನು ಸರಿಪಡಿಸುವುದು ಹೇಗೆ? ರಾತ್ರಿ ಒಂದು ಗಂಟೆಗೆ ಮಲಗುವ ನಾವು ರಾತ್ರಿ ಹತ್ತು ಗಂಟೆಗೆ ಮಲಗುವುದು ಹೇಗೆ? ನೀವು ಇದನ್ನು ರಾತ್ರೋರಾತ್ರಿ ಮಾಡಲು ಸಾಧ್ಯವಿಲ್ಲ. ನೀವು ಸಾಮಾನ್ಯವಾಗಿ ರಾತ್ರಿ ಎರಡು ಗಂಟೆಗೆ ಮಲಗುವವರಾಗಿದ್ದು ಇಂದು ರಾತ್ರಿ ಹತ್ತು ಗಂಟೆಗೆ ಹಾಸಿಗೆಗೆ ಹಾರಿದರೆ ನೀವು ಸೀಲಿಂಗ್ ಅಥವಾ ಮೇಲ್ಛಾವಣಿಯನ್ನು ನೋಡುತ್ತಾ ಹತಾಶರಾಗುತ್ತೀರಿ. ನಮಗೆ ಒಂದು ತಂತ್ರ ಅಥವಾ ಸ್ಟ್ರಾಟಜಿ ಬೇಕು.
ನಿಮ್ಮ ಬಾಡಿ ಕ್ಲಾಕ್ ಅನ್ನು ನಾವು ನಿಧಾನವಾಗಿ ಮರುತರಬೇತಿಗೊಳಿಸಬೇಕು. ನಿಮ್ಮ ಮಲಗುವ ಸಮಯವನ್ನು ಪ್ರತಿ ಕೆಲವು ದಿನಗಳಿಗೊಮ್ಮೆ ಕೇವಲ ಹದಿನೈದರಿಂದ ಇಪ್ಪತ್ತು ನಿಮಿಷಗಳಷ್ಟು ಹಿಂದಕ್ಕೆ ತರಲು ನಾನು ಶಿಫಾರಸು ಮಾಡುತ್ತೇನೆ. ನೀವು ರಾತ್ರಿ ಒಂದು ಗಂಟೆಗೆ ಮಲಗುತ್ತಿದ್ದರೆ ಮೂರು ದಿನಗಳವರೆಗೆ ರಾತ್ರಿ ಹನ್ನೆರಡು ನಲವತ್ತೈದಕ್ಕೆ ಗುರಿಯಿರಿಸಿ, ನಂತರ ಹನ್ನೆರಡು ಮೂವತ್ತಕ್ಕೆ, ಹೀಗೆ ನಿಧಾನವಾಗಿ ಸಮಯವನ್ನು ಬದಲಾಯಿಸಿ. ಬೇಗ ಮಲಗಲು ನಿಮಗೆ ಸಹಾಯ ಮಾಡುವ ಮೊದಲ ಮತ್ತು ಪ್ರಮುಖ ಸಾಧನವೆಂದರೆ ಅದು ವಾಸ್ತವವಾಗಿ ಬೆಳಗ್ಗೆ ಪ್ರಾರಂಭವಾಗುತ್ತದೆ. ನೀವು ಎದ್ದ ನಂತರದ ಮೊದಲ ಮೂವತ್ತು ನಿಮಿಷಗಳಲ್ಲಿ ನಿಮ್ಮ ಕಣ್ಣುಗಳಿಗೆ ಸೂರ್ಯನ ಬೆಳಕು ಬೀಳುವಂತೆ ಮಾಡಬೇಕು. ಸೂರ್ಯನ ಬೆಳಕು ನಿಮ್ಮ ಜೈವಿಕ ಗಡಿಯಾರವನ್ನು ರೀಸೆಟ್ ಮಾಡುವ ಸಿಗ್ನಲ್ ಆಗಿದೆ. ಇದು ನಿಮ್ಮ ಮೆದುಳಿಗೆ ಸರಿ, ದಿನ ಪ್ರಾರಂಭವಾಗಿದೆ ಎಂದು ಹೇಳುತ್ತದೆ. ಈ ಬೆಳಗಿನ ಬೆಳಕಿನ ನಂತರ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ನಂತರ ನಿಮ್ಮ ದೇಹವು ನೈಸರ್ಗಿಕವಾಗಿ ಮೆಲಟೋನಿನ್ ಎಂಬ ನಿದ್ರೆಯ ಹಾರ್ಮೋನ್ ಅನ್ನು ಉತ್ಪಾದಿಸಲು ಪ್ರಾರಂಭಿಸುತ್ತದೆ. ಆದ್ದರಿಂದ ನೀವು ರಾತ್ರಿ ಹತ್ತು ಗಂಟೆಗೆ ಮಲಗಲು ಬಯಸಿದರೆ ಬೆಳಗ್ಗೆ ಆರು ಅಥವಾ ಏಳು ಗಂಟೆಗೆ ಎದ್ದು ಹೊರಗೆ ಹೋಗಲು ಪ್ರಯತ್ನಿಸಿ. ನಿಮ್ಮ ಬಾಲ್ಕನಿಯಲ್ಲಿ ಹತ್ತು ನಿಮಿಷ ನಿಂತರೂ ಅಥವಾ ಒಂದು ಸಣ್ಣ ವಾಕ್ ಮಾಡಿದರೂ ದೊಡ್ಡ ವ್ಯತ್ಯಾಸವಾಗುತ್ತದೆ. ಎರಡನೆಯ ಸಾಧನವೆಂದರೆ ಸಂಜೆ ಬೆಳಕನ್ನು ನಿರ್ವಹಿಸುವುದು. ಸೂರ್ಯ ಮುಳುಗುತ್ತಿದ್ದಂತೆ ನಮ್ಮ ಪರಿಸರವು ಕತ್ತಲಾಗಬೇಕು. ಆದರೆ ನಮ್ಮ ಮನೆಗಳಲ್ಲಿ ಮಧ್ಯಾಹ್ನದ ಸೂರ್ಯನನ್ನು ಹೋಲುವ ಪ್ರಕಾಶಮಾನವ ಎಲ್ಇಡಿ ಟ್ಯೂಬ್ಲೈಟ್ಗಳಿವೆ. ಇದು ಮೆದುಳನ್ನು ಗೊಂದಲಗೊಳಿಸುತ್ತದೆ. ಇನ್ನು ಹಗಲು ಎಂದು ಮೆದುಳು ಭಾವಿಸುತ್ತದೆ. ಆದ್ದರಿಂದ ಅದು ಮೆಲಟೋನಿನ್ ಉತ್ಪಾದನೆಯನ್ನು ನಿಲ್ಲಿಸುತ್ತದೆ. ನಂತರ ನಾವು ನಮ್ಮ ಮುಖದ ಮುಂದೆ ಸ್ಕ್ರೀನ್ಗಳನ್ನು ಅಥವಾ ಪರದೆಗಳನ್ನು ಇಡುತ್ತೇವೆ. ಫೋನ್, ಲ್ಯಾಪ್ಟಾಪ್, ಟಿವಿ ಇವು ನೀಲಿ ಬೆಳಕನ್ನು ಹೊರಸೂಸುತ್ತವೆ. ನೀಲಿ ಬೆಳಕು ನಿದ್ರೆಯ ಅತಿ ದೊಡ್ಡ ಶತ್ರು. ಎಚ್ಚರವಾಗಿರು ಎಂದು ಅದು ನಿಮ್ಮ ಮೆದುಳಿಗೆ ಕಿರುಚುತ್ತದೆ. ನಾನು ಡಿಜಿಟಲ್ ಸನ್ಸೆಟ್ ಅನ್ನು ರಚಿಸಲು ಸಲಹೆ ನೀಡುತ್ತೇನೆ. ನೀವು ಮಲಗಲು ಬಯಸುವ ಒಂದು ಗಂಟೆ ಮೊದಲು, ಅಂದರೆ ರಾತ್ರಿ ಒಂಬತ್ತು ಗಂಟೆಗೆ ನಿಮ್ಮ ಡಿವೈಸ್ಗಳನ್ನು ಅಥವಾ ಗ್ಯಾಜೆಟ್ಸ್ಗಳನ್ನು ದೂರವಿಡಿ. ಇದು ಕಷ್ಟ ಎಂದು ನನಗೆ ತಂದು ಗೊತ್ತು, ನಿಮಗೆ ಬೋರ್ ಆಗುತ್ತದೆ. ಆದರೆ ಬೋರ್ ಆಗುವುದು ಒಳ್ಳೆಯದು. ಬೇಸರವು ನಿದ್ರೆಯ ಮುನ್ಸೂಚಕವಾಗಿದೆ. ನಿಮ್ಮ ಮನೆಯಲ್ಲಿ ದೀಪಗಳನ್ನು ಮಂದಗೊಳಿಸಿ. ಪ್ರಕಾಶಮಾನವಾದ ಬಿಳಿ ದೀಪಗಳ ಬದಲಿಗೆ ಬೆಚ್ಚಗಿನ ಹಳದಿ ದೀಪಗಳನ್ನು ಬಳಸಿ. ದಿನ ಮುಗಿಯುತ್ತಿದೆ ಎಂದು ಇದು ನಿಮ್ಮ ದೇಹಕ್ಕೆ ಸೂಚನೆ ನೀಡುತ್ತದೆ. ಮೂರನೇ ಸಲಹೆ ನಿಮ್ಮ ರಾತ್ರಿಯ ಊಟದ ಬಗ್ಗೆ. ಆಯುರ್ವೇದದ ಪಿತ್ತ ಸಮಯ ನೆನಪಿದೆಯಾ? ನೀವು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಭರ್ಜರಿ ಊಟ ಮಾಡಿದರೆ ನಿಮ್ಮ ದೇಹವು ಡಿಟಾಕ್ಸ್ ಅಥವಾ ಶುದ್ಧೀಕರಣದ ಬದಲು ಆ ಆಹಾರವನ್ನು ಜೀರ್ಣಿಸಿಕೊಳ್ಳುವುದರಲ್ಲಿ ಬ್ಯುಸಿಯಾಗಿರುತ್ತದೆ. ಜೀರ್ಣಕ್ರಿಯೆಯ ಪ್ರಕ್ರಿಯೆಯಿಂದಾಗಿ ನಿಮ್ಮ ದೇಹದ ಉಷ್ಣತೆಯು ಹೆಚ್ಚಾಗಿರುವುದರಿಂದ ನಿಮ್ಮ ನಿದ್ರೆಯ ಗುಣಮಟ್ಟ ಕಳಪೆಯಾಗಿರುತ್ತದೆ. ಆದರ್ಶಪ್ರಾಯವಾಗಿ ನೀವು ಸಂಜೆ ಏಳು ಗಂಟೆಯೊಳಗೆ ಅಥವಾ ಮಲಗುವ ಕನಿಷ್ಠ ಮೂರು ಗಂಟೆಗಳ ಮೊದಲು ನಿಮ್ಮ ಊಟವನ್ನು ಮುಗಿಸಬೇಕು. ಊಟ ಹಗುರವಾಗಿರಲಿ. ರಾತ್ರಿಯಲ್ಲಿ ಹೆಚ್ಚು ಮಸಾಲೆ ಪದಾರ್ಥಗಳು, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು, ಡೀಪ್ ಫ್ರೈಡ್ ಅಥವಾ ಹೆಚ್ಚು ಪ್ರೋಟೀನ್ ತಿನ್ನುವುದನ್ನು ತಪ್ಪಿಸಿ. ನೀವು ಬೇಗನೆ ಊಟ ಮಾಡಿದರೆ ರಾತ್ರಿ ಹತ್ತು ಗಂಟೆಯ ಹೊತ್ತಿಗೆ ನಿಮ್ಮ ಹೊಟ್ಟೆ ಖಾಲಿಯಾಗಿರುತ್ತದೆ, ನಿಮ್ಮ ದೇಹ ತಂಪಾಗಿರುತ್ತದೆ ಮತ್ತು ನೀವು ಸುಲಭವಾಗಿ ಆಳವಾದ ನೆಮ್ಮದಿಯ ನಿದ್ರೆಗೆ ಜಾರಬಹುದು. ಈಗ ಮಲಗುವ ಸಮಯದ ದಿನಚರಿ ಅಥವಾ ಬೆಡ್ ಟೈಮ್ ರೂಟೀನ ಬಗ್ಗೆ ಮಾತನಾಡೋಣ. ಸ್ವಿಚ್ ಆಫ್ ಆಗುವ ಸಮಯ ಎಂದು ನಿಮ್ಮ ದೇಹಕ್ಕೆ ತಿಳಿಸಲು ನಿಮಗೆ ಒಂದು ಆಚರಣೆಯ ಅಗತ್ಯವಿದೆ. ನಾವು ಏಳಲು ಬೆಳಗಿನ ದಿನಚರಿಯೆಯನ್ನು ಹೊಂದಿರುವಂತೆಯೇ ವೈಂಡ್ ಡೌನ್ ಆಗಲು ನಮಗೆ ರಾತ್ರಿಯ ದಿನಚರಿಯೆಯ ಅಗತ್ಯವಿದೆ. ಇದು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡುವುದಾಗಿರಬಹುದು. ಇದು ನಿಮ್ಮ ಸ್ನಾಯುಗಳನ್ನು ಸಡಿಲಗೊಳಿಸುತ್ತದೆ. ಕ್ಯಾಮೊಮೈಲ್ ಟೀ ಅಥವಾ ಬಿಸಿ ಅರಿಶಿನ ಹಾಲು ಕುಡಿಯುವುದಾಗಿರಬಹುದು. ಪುಸ್ತಕವನ್ನು ಓದುವುದು ಅತ್ಯುತ್ತಮ. ಕಾದಂಬರಿಗಳಾದರೆ ಒಳ್ಳೆಯದು. ಕೆಲಸಕ್ಕೆ ಸಂಬಂಧಿಸಿದ ಅಥವಾ ತುಂಬಾ ಗಂಭೀರವಾದ ವಿಷಯ ಬೇಡ. ಬಹುಶಃ ಐದು ನಿಮಿಷಗಳ ಕಾಲ ಲಘು ಸ್ಟ್ರೆಚಿಂಗ್ ಅಥವಾ ಆಳವಾದ ಉಸಿರಾಟವನ್ನು ಮಾಡಿ. ನಾನು ವೈಯಕ್ತಿಕವಾಗಿ ಇಷ್ಟಪಡುವ ಒಂದು ತಂತ್ರವೆಂದರೆ ಭ್ರಾಮರಿ ಪ್ರಾಣಾಯಾಮ. ಇದು ತಕ್ಷಣವೇ ನರಮಂಡಲವನ್ನು ಶಾಂತಗೊಳಿಸುತ್ತದೆ. ನೀವು ಪ್ರತಿ ರಾತ್ರಿ ಒಂದೇ ಕ್ರಮದಲ್ಲಿ ಒಂದೇ ಕೆಲಸಗಳನ್ನು ಮಾಡಿದಾಗ ನಿಮ್ಮ ಮೆದುಳು ಈ ಕ್ರಿಯೆಗಳನ್ನು ನಿದ್ರೆಯೊಂದಿಗೆ ಜೋಡಿಸಲು ಪ್ರಾರಂಭಿಸುತ್ತದೆ. ಇದೊಂದು ಪ್ರತಿಫಲಿತ ಕ್ರಿಯೆಯಾಗುತ್ತದೆ. ಇದಕ್ಕೆ ಮಾನಸಿಕ ಆಯಾಮವೂ ಇದೆ. ನಮ್ಮ ಮನಸ್ಸು ವೇಗವಾಗಿ ಓಡುತ್ತಿರುವುದರಿಂದ ನಮ್ಮಲ್ಲಿ ಹಲವರಿಗೆ ನಿದ್ರೆ ಬರುವುದಿಲ್ಲ. ನಾವು ಭವಿಷ್ಯದ ಬಗ್ಗೆ ಚಿಂತಿಸುತ್ತಿರುತ್ತೇವೆ ಅಥವಾ ಹಳೆಯದನ್ನು ಮೆಲುಕು ಹಾಕುತ್ತಿರುತ್ತೇವೆ. ಇದಕ್ಕಾಗಿ ನಾನು ಬ್ರೈನ್ ಡಂಪ್ ಮಾಡಲು ಸಲಹೆ ನೀಡುತ್ತೇನೆ. ನಿಮ್ಮ ಹಾಸಿಗೆಯ ಪಕ್ಕದಲ್ಲಿ ಒಂದು ಡೈರಿ ಅಥವಾ ಜರ್ನಲ್ ಇಟ್ಟುಕೊಳ್ಳಿ. ಮಲಗುವ ಮೊದಲು ನಿಮಗೆ ತೊಂದರೆ ಕೊಡುತ್ತಿರುವ ಎಲ್ಲವನ್ನೂ ಅಥವಾ ನೀವು ನಾಳೆ ಮಾಡಬೇಕಾದ ಎಲ್ಲವನ್ನೂ ಬರೆಯಿರಿ. ಒಮ್ಮೆ ಅದು ಕಾಗದದ ಮೇಲೆ ಬಂದ ನಂತರ ನೀವು ನಿಮ್ಮ ಮೆದುಳಿಗೆ ಹೇಳಬಹುದು, ನಾನು ಇದನ್ನು ಬರೆದಿದ್ದೇನೆ, ಈಗ ನಾನು ಇದನ್ನು ಹಿಡಿದಿಟ್ಟುಕೊಳ್ಳಬೇಕಾಗಿಲ್ಲ, ನಾವು ನಾಳೆ ಇದರ ಬಗ್ಗೆ ನೋಡೋಣ. ಕೃತಜ್ಞತೆ ದಿನವನ್ನು ಕೊನೆಗೊಳಿಸಲು ಮತ್ತೊಂದು ಪ್ರಬಲ ಮಾರ್ಗವಾಗಿದೆ. ಚೆನ್ನಾಗಿ ನಡೆದ ಮೂರು ಸಣ್ಣ ವಿಷಯಗಳ ಬಗ್ಗೆ ಯೋಚಿಸಿ. ಇದು ನಿಮ್ಮ ಮನಸ್ಥಿತಿಯನ್ನು ಒತ್ತಡದಿಂದ ಶಾಂತಿಗೆ ಬದಲಾಯಿಸುತ್ತದೆ. ಇದು ಉತ್ತಮ ನಿದ್ರೆಗೆ ಅತ್ಯಗತ್ಯ. ಸ್ನೇಹಿತರೆ, ನೀವು ರಾತ್ರಿ ಹತ್ತು ಗಂಟೆಗೆ ಮಲಗಲು ಪ್ರಾರಂಭಿಸಿದಾಗ ನೀವು ನೋಡುವ ಬದಲಾವಣೆಯು ಪವಾಡಕ್ಕಿಂತ ಕಡಿಮೆಯಿಲ್ಲ. ಒಂದು ವಾರದೊಳಗೆ ನಿಮ್ಮ ಚರ್ಮವು ತಾಜಾವಾಗಿ ಕಾಣುವುದನ್ನು ನೀವು ಗಮನಿಸುತ್ತೀರಿ. ಕಣ್ಣಿನ ಕೆಳಗಿರುವ ಡಾರ್ಕ್ ಸರ್ಕಲ್ಸ್ ಮಾಯವಾಗಲು ಪ್ರಾರಂಭಿಸುತ್ತವೆ. ನಿಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ನೀವು ಹಗುರವಾಗಿ ಅನುಭವಿಸುವಿರಿ. ಜಂಕ್ ಫುಡ್ ಮೇಲಿನ ನಿಮ್ಮ ಬಯಕೆ ಕಡಿಮೆಯಾಗುತ್ತದೆ. ನೀವು ನಿಜವಾಗಿಯೂ ಫ್ರೆಶ್ ಆಗಿ ಎಚ್ಚರಗೊಳ್ಳುತ್ತೀರಿ. ಕಷ್ಟಪಟ್ಟು ಹಾಸಿಗೆಯಿಂದ ಏಳುವಿಲ್ಲ. ಕೆಲಸದಲ್ಲಿ ನಿಮ್ಮ ಏಕಾಗ್ರತೆ ಸುಧಾರಿಸುತ್ತದೆ ಮತ್ತು ನಿಮ್ಮ ಕುಟುಂಬದೊಂದಿಗೆ ನೀವು ಹೆಚ್ಚು ತಾಳ್ಮೆಯಿಂದಿರುವುದನ್ನು ನೀವು ಕಂಡುಕೊಳ್ಳುತ್ತೀರಿ. ಇದೊಂದು ಸಕಾರಾತ್ಮಕ ಚಕ್ರ. ನೀವು ಚೆನ್ನಾಗಿ ನಿದ್ರಿಸಿದರೆ ನೀವು ಚೆನ್ನಾಗಿ ಬದುಕುತ್ತೀರಿ. ನೀವು ಚೆನ್ನಾಗಿ ಬದುಕಿದಾಗ ನೀವು ಚೆನ್ನಾಗಿ ನಿದ್ರಿಸುತ್ತೀರಿ. ನಾನು ನಿಮಗೆ ಒಂದು ಸವಾಲು ಹಾಕಲು ಬಯಸುತ್ತೇನೆ. ಇದನ್ನು ಸುಮ್ಮನೆ ಕೇಳಿ ಮರೆಯಬೇಡಿ, ಪ್ರಯತ್ನಿಸಿ. ಕೇವಲ ಇಪ್ಪತ್ತೊಂದು ದಿನಗಳವರೆಗೆ ಟೆನ್ ಪಿ ಎಂ ಚಾಲೆಂಜ್ ಅನ್ನು ಪ್ರಯತ್ನಿಸಿ. ನಿಮ್ಮ ನಿದ್ರೆಯ ಚಕ್ರವನ್ನು ನೀವು ಸರಿಪಡಿಸುತ್ತಿದ್ದೀರಿ ಎಂದು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬಕ್ಕೆ ತಿಳಿಸಿ.
ಮೊದಲಿಗೆ ಇದು ಸಾಮಾಜಿಕವಾಗಿ ಕಷ್ಟವಾಗಬಹುದು. ನೀವು ಸ್ವಲ್ಪ ಸಮಯದವರೆಗೆ ಲೇಟ್ ನೈಟ್ ಪಾರ್ಟಿಗಳು ಅಥವಾ ಲೇಟ್ ನೈಟ್ ಗೇಮಿಂಗ್ ಸೆಷನ್ಗಳಿಗೆ ಇಲ್ಲ ಎಂದು ಹೇಳಬೇಕಾಗಬಹುದು. ಆದರೆ ಈ ಹೂಡಿಕೆ ಅಥವಾ ಇನ್ವೆಸ್ಟ್ಮೆಂಟ್ ಖಂಡಿತವಾಗಿಯೂ ಸಾರ್ಥಕವಾಗುತ್ತದೆ. ನಿಮ್ಮ ಆರೋಗ್ಯವೇ ನಿಮ್ಮ ನಿಜವಾದ ಸಂಪತ್ತು. Health is wealth. ಪ್ರಕೃತಿಯು ನಿಮಗೆ ಪ್ರತಿ ರಾತ್ರಿ ಉಚಿತವಾಗಿ ನೀಡುವ ಚೇತರಿಕೆಯನ್ನು ಎಷ್ಟೇ ಹಣ ಕೊಟ್ಟರೂ ಖರೀದಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅದನ್ನು ಗೌರವಿಸಿ. ವಿಶ್ರಾಂತಿಗಾಗಿ ನಿಮ್ಮ ದೇಹದ ಅಗತ್ಯವನ್ನು ಗೌರವಿಸಿ. ನೆನಪಿಡಿ ಸ್ನೇಹಿತರೆ, ಆರೋಗ್ಯವು ಕೇವಲ ಜಿಮ್ನಲ್ಲಿ ನಿರ್ಮಾಣವಾಗುವುದಿಲ್ಲ. ನೀವು ನಿದ್ರಿಸುತ್ತಿರುವಾಗ ಕತ್ತಲೆಯಲ್ಲಿ ನಿಮ್ಮ ಮಲಗುವ ಕೋಣೆಯಲ್ಲಿ ನಿರ್ಮಾಣವಾಗುತ್ತದೆ. ನಮ್ಮ ಹಗಲನ್ನು ನಾವು ಜಯಿಸಲು ನಮ್ಮ ರಾತ್ರಿಗಳನ್ನು ನಾವು ಮರಳಿ ಪಡೆಯೋಣ. ರಾತ್ರಿ ಹತ್ತು ಗಂಟೆಯ ನಿದ್ರೆಯ ಚಕ್ರದ ಬಗೆಗಿನ ಈ ಆಳವಾದ ವಿವರಣೆ ನಿಮಗೆ ಸಹಾಯಕವಾಯಿತು ಎಂದು ನಾನು ಭಾವಿಸುತ್ತೇನೆ. ನೀವು ಯಾವುದೇ ಪ್ರಶ್ನೆಗಳನ್ನು ಹೊಂದಿದ್ದರೆ ಅಥವಾ ನಿದ್ರಿಸಲು ನಿರ್ದಿಷ್ಟ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ದಯವಿಟ್ಟು ನನಗೆ ತಿಳಿಸಿ. ನಾನು ನಿಮ್ಮ ಕಾಮೆಂಟ್ಗಳನ್ನು ಓದುತ್ತೇನೆ ಮತ್ತು ಈ ಅಡೆತಡೆಗಳನ್ನು ನಿವಾರಿಸಲು ನಿಮಗೆ ಸಹಾಯ ಮಾಡಲು ಬಯಸುತ್ತೇನೆ. ಇಂದೇ ಪ್ರಾರಂಭಿಸಿ. ಫೋನ್ ಪಕ್ಕಕ್ಕಿಡಿ, ದೀಪಗಳನ್ನು ಮಂದಗೊಳಿಸಿ ಮತ್ತು ನಿಮ್ಮ ದೇಹಕ್ಕೆ ಅರ್ಹವಾದ ವಿಶ್ರಾಂತಿಯನ್ನು ನೀಡಿ. ಶುಭರಾತ್ರಿ ಮತ್ತು ಆರೋಗ್ಯಕರ, ಸಂತೋಷದಾಯಕ ಜೀವನ ನಿಮ್ಮದಾಗಲಿ.